ನಮಸ್ಕಾರ. ಆ, ನಮ್ಮ ಶಾಲೆಯ ಪರಿಸರ ಸಂಘ ಮತ್ತು ಅದರ ನಿರ್ದೇಶಕಿ, ನಮ್ಮ ಶಾಲಾ ವಿಜ್ಞಾನ ಶಿಕ್ಷಕಿಯಾದ ಶ್ರೀಮತಿ ಪ್ರಜ್ಞಾ ಮೇಡಮ್ ಇವರ ನೇತೃತ್ವದಲ್ಲಿ ಸುಮಾರು ಒಂದು ತಿಂಗಳಿನಿಂದ, ಅಂದರೆ ಈ ಆಟಿ ತಿಂಗಳಿನಲ್ಲಿ ಪ್ರತಿನಿತ್ಯವೂ ಕೂಡ ವಿನೂತನ ಶೈಲಿಯ ಒಂದು ಅಡುಗೆ, ಅಂದರೆ ಆಟಿಯ ವಿಶೇಷ ಅಡುಗೆಗಳನ್ನು ತಯಾರಿಸಿ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೇವೆ. ಆ, ಇದು ಒಂದು ರೀತಿಯಲ್ಲಿ ಮಕ್ಕಳಿಗೆ ಬಹಳಷ್ಟು ಖುಷಿಯನ್ನು ತಂದಿದೆ. ಯಾಕೆಂದರೆ ದಿನನಿತ್ಯದ ಊಟದಿಂದ ಸ್ವಲ್ಪ ಭಿನ್ನವಾಗಿರುವಂತಹ ಈ ಖಾದ್ಯಗಳನ್ನು ತಿನ್ನಲಿಕ್ಕಾಗಿ ವಿದ್ಯಾರ್ಥಿಗಳು ಕಾಯ್ತಿರ್ತಾರೆ ಮತ್ತು ಪ್ರತಿದಿನ ಆ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ, ಇವತ್ತು ಹೊಸತನ ಏನಿದೆ ಅಥವಾ ಇವತ್ತು ಯಾವ ಒಂದು ಆ, ಆಹಾರವನ್ನು ಮಾಡಿದ್ದೀರಿ ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇರ್ತಾರೆ. ಅವರಿಗೆ ಕೂಡ ಒಂದು ಇದರಲ್ಲಿ ಹೆಚ್ಚು ಆಸಕ್ತಿ ಆ, ಇರ್ತದೆ. ಆ, ಇನ್ನೂ ಒಂದು ದೃಷ್ಟಿಯಲ್ಲಿ ಹೇಳೋದಾದರೆ, ಇದು ಒಂದು ರೀತಿಯಲ್ಲಿ ಆ, ಇಂದಿನ ಕಾಲದಲ್ಲಿ ಈ ಆಧುನಿಕ ಯುಗದಲ್ಲಿ ನಶಿತಿ ನಶಿಸಿ ಹೋಗುತ್ತಿರುವಂತಹ ಈ ಸಂಸ್ಕೃತಿಯ ಆ ಒಂದು ಪುನರುತ್ಥಾನ ಅಂತ ಹೇಳ್ಬೋದು. ಅಂದರೆ ಈ ವಿದ್ಯಾರ್ಥಿಗಳಿಗೆ, ಇಂದಿನ ಈ ಮಕ್ಕಳಿಗೆ ಆ, ನಮ್ಮ ಪ್ರಾಚೀನ ಕಾಲದಲ್ಲಿದ್ದಂತಹ ಇಷ್ಟು ಒಳ್ಳೆಯ, ನಮ್ಮ ಪರಿಸರದಲ್ಲೇ ಸಿಗುವಂತಹ ಪೌಷ್ಟಿಕ ಆಹಾರ, ನಮ್ಮ ಪರಿಸರದಲ್ಲಿ ಇಷ್ಟು ಒಳ್ಳೆಯ ಆಹಾರ ಇದೆ ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಅದನ್ನು ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ಆ, ಒಂದು ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಆ, ಅದರಿಂದಾಗಿ ಆ ವಿದ್ಯಾರ್ಥಿಗಳ ಆರೋಗ್ಯಕ್ಕೆ ಕೂಡ ಒಂದು ಉತ್ತಮ, ಜೊತೆಗೆ ನಮ್ಮ ಸಂಸ್ಕೃತಿಯ ಒಂದು ಪುನರುತ್ಥಾನ ಅಂತ ಕೂಡ ನಾನು ಹೇಳ್ತೇನೆ. ಆ, ಎಲ್ಲಿ ಕೂಡ ವಂದನೆಗಳು. ಸಾಕಲ್ಲ.
ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತ ಹೇಳಿ. ನಾನು ಭಾರತ್ ಹೈಸ್ಕೂಲಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಹದಿನೇಳು ವರ್ಷಗಳಿಂದ ಭಾರತ್ ಪ್ರೌಢಶಾಲೆಯಲ್ಲಿ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕಿಯಾದಂತಹ ಶ್ರೀಮತಿ ಪ್ರಜ್ಞಾ ಟೀಚರ್ ಅವರು ಆಟಿಯ ವಿಶೇಷ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಆಟಿಯ ತಿಂಗಳಲ್ಲಿ ದಿನಕ್ಕೆ ಒಂದು ವಿಶೇಷತೆಯಾಗಿ ಪದಾರ್ಥವನ್ನು ಸಿದ್ಧಗೊಳಿಸಿ ಆಟಿಯ ವಿಶೇಷತೆಯನ್ನು ನಮ್ಮ ಮಕ್ಕಳಿಗೆ ಪ್ರತಿ ದಿನವೂ ಉಣಬಡಿಸ್ತಾ ಬಂದಿದ್ದಾರೆ. ಇದು ನಮಗೆ ಬಹಳ ಸಂತೋಷವನ್ನು ತಂದಿದೆ. ಮಕ್ಕಳಿಗೂ ಕೂಡ ಆಟಿಯ ವಿಶೇಷತೆ ಗೊತ್ತಿರಲಿಲ್ಲ. ವಿಜ್ಞಾನ ಶಿಕ್ಷಕಿಯಾದ ಶ್ರೀಮತಿ ಪ್ರಜ್ಞಾ ಟೀಚರ್ ಅವರು ಬಂದ ನಂತರ ಆಟಿಯ ವಿಶೇಷತೆ ಏನು ಅನ್ನೋದನ್ನು ಸಂಪೂರ್ಣವಾಗಿ ಮಕ್ಕಳು ಅರ್ಥ ಮಾಡಿಕೊಂಡಿದ್ದಾರೆ. ಆಟಿಯ ತಿಂಗಳು ಬರುವಾಗ ಅವರಿಗೂ ಕೂಡ ಒಂದು ಉತ್ಸಾಹದ ಕಾರ್ಯಕ್ರಮ ಮಾಡಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ ಮಕ್ಕಳಿಗೆ. ನಾವು ಮತ್ತು ನಮ್ಮ ಎಲ್ಲ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳೆಲ್ಲ ಸೇರಿ ಆಟಿಯ ಆ ಇಪ್ಪತ್ತು ದಿನದ ವಿಶೇಷ ಕಾರ್ಯಕ್ರಮವನ್ನು ಪ್ರತಿದಿನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಶಾಲೆಯಲ್ಲಿ ಪ್ರಜ್ಞಾ ಮಿಸ್ ಅವರು ಕಳೆದ ಹದಿನೇಳು ವರ್ಷಗಳಿಂದ ಆಟಿಡೊಂಜಿ ದಿನ ಎಂಬ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಿದ್ದಾರೆ. ಇದರಿಂದ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ತುಳು ಸಂಸ್ಕೃತಿ ಹಾಗೂ ಅದರ ಬಗ್ಗೆ ಹಿಂದಿನ ಪುರಾತನ ಕಾಲದಿಂದ ಹೇಗೆ ನಡೆದುಕೊಂಡು ಬರ್ತಿದೆ ಅದರ ಬಗ್ಗೆ ಕೂಡ ಹೇಳಿಕೊಡು ಮತ್ತು ಆಟಿಡೊಂಜಿ ದಿನದಲ್ಲಿ ಆಟಿದ ಆಟಿ ತಿಂಗಳಲ್ಲಿ ಪ್ರತಿ ದಿನವೂ ಕೂಡ ಅದು ಅಲ್ಲಿ ಹೇಗೆಲ್ಲ ತಿಂಡಿ ತಿನಿಸು ಆಗಿರ್ಬೋದು ಅಥವಾ ಅಲ್ಲಿ ಹೇಗೆ ಇತ್ತು ಅದರ ಬಗ್ಗೆ ಎಲ್ಲ ಹೇಳಿಕೊಡ್ತಿದ್ದಾರೆ. ಆ ಪೋಷಕಾಂಶಯುಕ್ತ ಆಹಾರದ ಬಗ್ಗೆ ಮತ್ತು ಬೋರ್ಡಲ್ಲಿ ಬರೆದು ಅದ ಅದು ಹೇಗೆ ಉಪಯುಕ್ತವಾಗ್ತದೆ ಎಂದು ಸಹ ಹೇಳಿಕೊಡ್ತಾ ಇದ್ದಾರೆ ಮಿಸ್.
ಬೋರ್ಡಲ್ಲಿ ಯಾವುದು ತಿನಿಸು ಮಾಡಿ.
ಇವರಿಗೆ ಹಾಗೂ ನಮ್ಮ ಶಾಲೆ ಶಾಲೆಯ ಶಿಕ್ಷಕಿಯಾದ ಪ್ರಜ್ಞಾ ಮಿಸ್ ಇವರಿಗೆ ಧನ್ಯವಾದಗಳು. ಹಾಗೂ ಆಟಿ ಕಲಂಜೆ, ಆಟಿಯಲ್ಲಿ ಬರುವ ಒಂದು ವೇಷ ಇದು. ಆಟಿ ಕಲಂಜೆಯ ಬಗ್ಗೆ ಕೂಡ ಹೇಳಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಕೂಡ ನಾನು ಈ ಆಟಿ ಕಲಂಜೆ ವೇಷವನ್ನು ಹಾಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ಆಟಿ ಕಲಂಜೆ ಹೇಗೆ ಇರ್ತಾನೆ ಎಂದು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ತೋರಿಸಿಕೊಟ್ಟಿದ್ದಾರೆ.
ಸ್ಟಾರ್ಟಾ?
ಹ್ಮ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಜಿಯಾ. ನಾನು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ಕಳೆದ ತಿಂಗಳಿನಿಂದ ನಮ್ಮ ಶಾಲೆಯಲ್ಲಿ ಪ್ರತಿದಿನ ಊಟದಲ್ಲಿ ರುಚಿ ರುಚಿಯಾದ ಪದಾರ್ಥಗಳನ್ನು ಈ ತಿಂಗಳ ಆಗಸ್ಟ್ ಹದಿನೈದರ ತನಕ ವಿಧ ವಿಧದ ಪದಾರ್ಥಗಳನ್ನು ಮಾಡಿದ್ದಾರೆ. ಆಟಿಡೊಂಜಿ ದಿನ ಅಂದರೆ ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರ ತನಕ ನಾವು ಶಾಲೆಯಲ್ಲಿ ಆಚರಿಸ್ತೇವೆ. ಹಾಗೆ ಮಧ್ಯಾಹ್ನದಲ್ಲಿ ಬಿಸಿ ಊಟದಲ್ಲಿ ರುಚಿ ರುಚಿಯಾದ ಗಸಿ ಅದೆಲ್ಲ ಮಾಡುತ್ತಾರೆ. ನನಗೆ ಇಷ್ಟವಾದ ಪದಾರ್ಥವೆಂದರೆ ಪದಂಗಿ ಕಣಿಲೆ ಗಸಿ. ಅದು ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲಿ ವಿಟಮಿನ್ ಸಿ ಇರುತ್ತದೆ. ಮತ್ತು ಪತ್ರೊಡೆ ನನಗೆ ಅಂದರೆ ತುಂಬ ಇಷ್ಟ. ಧನ್ಯವಾದಗಳು.
ನೀನು.
ನನ್ನ ಹೆಸರು ನನ್ನ ಹೆಸರು ಶೈಮ. ನಾನು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಒಂದು ತಿಂಗಳು ಆಟಿಡೊಂಜಿ ಕಾರ್ಯಕ್ರಮವನ್ನು ಆಚರಿಸುತ್ತೇವೆ. ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ನಮಗೋಸ್ಕರ ಊಟದ ವ್ಯವಸ್ಥೆಯನ್ನು ಮಾಡುತ್ತೇವೆ. ನಮ್ಮ ಶಾಲೆಯಲ್ಲಿ ಮಾಡುವ ಎಲ್ಲ ಪದಾರ್ಥಗಳ ಪೋಷಕಾಂಶಗಳನ್ನು ನಾವು ತಿಳಿದಿದ್ದೇವೆ.
ಎಲ್ಲರಿಗೂ ನಮಸ್ತೆ. ಭಾರತ್ ಪ್ರೌಢಶಾಲೆಯಲ್ಲಿ ಹಲವು ವರ್ಷಗಳಿಂದಲೂ ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ಮಾಡುತ್ತಿದ್ದರು. ಹಾಗೆಯೇ ಈ ವರ್ಷವೂ ಕೂಡ ಆಟಿಡೊಂಜಿ ದಿನ ಕಾರ್ಯಕ್ರಮ ಮಾಡುತ್ತ ಮಾಡು ಮಾಡಿದ್ದಾರೆ. ಆ ಆಟಿಡೊಂಜಿ ದಿನ ಕಾರ್ಯಕ್ರಮದಲ್ಲಿ ಹಲವು ಆಹಾರ ಪದಾರ್ಥಗಳನ್ನು, ಪೋಷಕಾಂಶಯುಕ್ತ ಆಹಾರ ಪದಾರ್ಥಗಳನ್ನು ಮಾಡುತ್ತಾರೆ.
ಈ ತುಂಬ ಪೋಷಕಾಂಶಗಳು ಇರುತ್ತದೆ. ಆದ ಹಾಗೂ ಈ ಈ ಆಹಾರದ ಆಹಾರ ಪದಾರ್ಥಗಳನ್ನು ತಿಂದರೆ ಬುದ್ಧಿಶಕ್ತಿ ಹಾಗೂ ಮನ ಮನಸ್ಸು ಖುಷಿಯಾಗಿರುತ್ತದೆ.